You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತೇನು ನಾನು ಡೈಲಿ ವ್ಲಾಗ್ ಎಲ್ಲ ಏನು ಮಾಡೋಕತ್ತಿಲ್ಲ. ಮೈಸೂರಿಂದ ಬಂದಾಗಿಂದ ಯಾವುದೇ ಥರ ವ್ಲಾಗ್ ಮಾಡಿಲ್ಲ, ಬರೀ ಮನೆ ಕ್ಲೀನ್ ಮಾಡೋದನ್ನ ಆತು ನೋಡ್ರಿ. ಹಾಗಾಗಿ ಯಾವುದೇ ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಇವತ್ತು ವ್ಲಾಗ್ ಶುರು ಮಾಡೀನಿ. ಡೈಲಿ ವ್ಲಾಗಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮೈಸೂರಿಂದ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದೇನಿ ತೋರಿಸ್ತೇನೆ ಅಂತೇಳಿ ನಿಮ್ಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ನಿ. ಹಾಗಾಗಿ ಇವತ್ತಿನ ವಿಡಿಯೋದೊಳಗೆ ಏನೇನು ತೊಗೊಂಡು ಬಂದೇನೆ ಅಂತೇಳಿ ತೋರ್ಸಾಕತ್ತೀನಿ. ನಾನಿವಾಗ ಆಲ್ಟ್ರೇಷನ್ ಮಾಡ್ಕೋಬೇಕಿತ್ತು ಟಾಪ್ಗಳ, ಹಾಗಾಗಿ ಅದಕ್ಕೂ ಮುಂಚೆ ವಿಡಿಯೋ ಮಾಡಿ ಆಮೇಲೆ ಆಲ್ಟ್ರೇಷನ್ ಮಾಡಿರಾತಂತೇಳಿ ಇವತ್ತು ವಿಡಿಯೋನ ಶುರು ಮಾಡಿದೆ ನೋಡ್ರಿ. ಬರ್ರಿ ಇವಾಗ ಏನೇನು ತೊಗೊಂಡು ಬಂದೇನಂತ ತೋರಿಸ್ತೇನೆ. ಸಾನ್ವಿಗೆ ನನಗೆ ಇಬ್ರಿಗೂ ಬಟ್ಟೆ ತೊಗೊಂಬಂದೇನಿ. ಬರ್ರಿ ಇವಾಗ ಹೆಂಗದಾವ ಅಂತೇಳಿ ತೋರಿಸ್ತೇನಂತ. ಫಸ್ಟ್ ಸಾನ್ವಿ ಬಟ್ಟೆ ತೋರಿಸ್ತೀನಿ. ಇದು ನೋಡ್ರಿ ಪಾರ್ಟಿ ವೇರ್, ಇದು ಬಾಡಿ ಕೋನ್ ಡ್ರೆಸ್ ಅಂತ ಹೇಳ್ತಾರಲ್ಲ ಆ ರೀತಿ ನೋಡ್ರಿ. ಇದು ಸ್ವಲ್ಪ ದೊಡ್ಡದೇ ಇದೆ ಸೈಜ್, ಆದ್ರೆ ಚಂದ ಐತಲ್ಲ ಅಂತೇಳಿ ನಾನು ಇದನ್ನು ತೊಗೊಂಡು ಬನ್ನಿ ನೋಡ್ರಿ. ಇಲ್ಲಿ ಈ ರೀತಿ ಐತಿ. ಇದಕ್ಕೆ ದೊಡ್ಡದಾಗ್ತತಿ, ಆದ್ರೆ ನೋಡಕ್ಕೆ ಚಲೋ ಐತಿ, ಹಾಗಾಗಿ ತೊಗೊಂಡು. ಇಲ್ಲ ಐತಿ ನೋಡ್ರಿ, ಇನ್ನು ಏಜ್ 7 to 8 ಇಯರ್ಸದ್ದಿದೆ, ಆದರೂ ಚಂದ ಐತೆ ಅಂತೇಳಿ ತೊಗೊಂಡು ಬಂದೀನಿ. ಈ ರೀತಿ ಐತಿ ನೋಡ್ರಿ, ಕ್ವಾಲಿಟಿ ಮಾತ್ರ ಚಲೋ ಐತಿ. ಇದಕ್ಕೀಗ ಇವಾಗ ಲಾಂಗ್ ಫ್ರಾಕ್ ಥರ ಆಗ್ತತಿ, ಆದರೆ ಇದು ಮಂಡಿ ಮೇಲೆ ಬರಬೇಕಿತ್ತು, ಆದರೂ ಇರಲಿ ಸೈಜ್ ಇರ್ಲಿಕ್ಕೆ ಇದು ಭಾಳ ಇಷ್ಟ ಆಗಿ ಇದನ್ನು ತೊಗೊಂಬಂದೀನಿ ನೋಡ್ರಿ. 599 ನೋಡ್ರಿ ಇದ್ರದ್ದು ರೇಟ, ಪರವಾಗಿಲ್ಲ ಅನ್ನಿಸ್ತು. ನವನ್ಯ ಸೇಮ್ ಇದೇ ಥರನ ಆಕಿನೂ ತೊಗೊಂಡ್ಲು. ಈಕಿಗೊಂದು ಆಕಿಗೊಂದು ಎರಡು ತೊಗೊಂಡು ಬಂದೀವಿ. ಇದೊಂದು ನೋಡ್ರಿ ಪಾರ್ಟಿ ವೇರ್ ಗೌನು. ಆಮೇಲೆ ಇರಮ್ಮ, ಆಮೇಲೆ ಇದೊಂದು ಟೀ ಶರ್ಟ್ ನೋಡ್ರಿ. ಇದನ್ನಂತೂ ಆಲ್ರೆಡಿ ಮೈಸೂರಾಗ ಒಂದ್ಸರಿ ಹಾಕೊಂಡು ಬಿಟ್ಲು. ಇದೊಂದು ಟೀ ಶರ್ಟು, ಇದರದ್ದು ಪ್ರೈಸ್ ಕಿತ್ತಾಕ್ಬಿಟ್ಟವಿ, ಎಷ್ಟನೋ ನೆನಪಿಲ್ಲ. ಆಮೇಲೆ ಇದು ಪ್ಯಾಂಟ್ ನೋಡ್ರಿ, ಇದು ಸಪ್ರೇಟ್ ಪ್ಯಾಂಟು, ಆಮೇಲೆ ಸಪ್ರೇಟ್ ಟೀ ಶರ್ಟು. ಅಲ್ಲೇ ಮೈಸೂರಾಗ ಒಂದು ಹುಡುಗಿ ಸ್ಪಂದನ ಅಂತೇಳಿ ಹಾಕಿದ್ದು ಬರ್ಡೇ ಇತ್ತು. ಆ ಬರ್ಡೇಗೆ ಇದನ್ನು ನಾನು ಹಾಕೊಂಡು ಹೋಗ್ತೀನ ಅಂತೇಳಿ ಹಾಕೊಂಡು ಹೋದ್ಲು. ಹಾಗಾಗಿ ಒಂದು ಸರಿ ವಾಶನ್ನು ಮಾಡಿಬಿಟ್ಟೆ ಬಂದ ತಕ್ಷಣ. ಇದೊಂದು ಪ್ಯಾಂಟ್ ನೋಡ್ರಿ, ಇದು ಚಲೋ ಐತಿ, ಸಾಫ್ಟಾಗಿ ಐತಿ. ಎರಡು ಕುರ್ದು ಟ್ಯಾಗ್ ಕಿತ್ತಾಕ್ಬಿಟ್ಟವೆ, ಹಾಗಾಗಿ ಇದರ ರೇಟ್ ಅಷ್ಟೊಂದು ನಾನು ನೋಡಿರಲಿಲ್ಲ. ಇದೊಂದು ಸಾನ್ವಿ ಬಟ್ಟೆ, ಇರು ಇರು. ಆಮೇಲೆ ಇದೊಂದು ಫ್ರಾಕ್ ನೋಡ್ರಿ. ಲಾಸ್ಟ್ ಟೈಮ ವರಮಹಾಲಕ್ಷ್ಮಿ ಹಬ್ಬದಾಗ ಹಾಕಿ ಒಂದು ಬ್ಲೂ ಕಲರ್ ಹಾಕೊಂಡಿದ್ಲಲ್ಲ, ಸೇಮ್ ಅದ ಮೆಟೀರಿಯಲ್ ನೋಡ್ರಿ, ಅದ ಪಿಂಕ್ ಕಲರು. ಇದನ್ನು ವಿಶಾಲ್ ಮಾಡಿದಾಗ ತೊಗೊಂಡೇನ. ಫಸ್ಟ್ ವಿಶಾಲ್ ಮಾರ್ಟಿಗೆನ ಹೋದಿವಿ, ಅಲ್ಲೇ ಬಟ್ಟೆ ತೊಗೊಂಡ್ರದಂತ. ನಾವು ಒಂದು 2 ವರ್ಷದ ಹಿಂದೆ ಹೋದಾಗ ಅಲ್ಲಿ ಎಲ್ಲ ಬಟ್ಟೆ ಕಲೆಕ್ಷನ್ ಚಲೋ ಇದ್ದು, ಅವಾಗ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಈ ಸಾರಿ ಹೋದ್ರೆ ಅಷ್ಟೊಂದೇನು ಇರಲಿಲ್ಲ, ಹಾಗಾಗಿ ಅಲ್ಲಿ ಬರೀ ಇದೊಂದು ಫ್ರಾಕ್ ತೊಗೊಂಡು ಅದ್ರ ಇದು ವಿಶಾಲ್ ಮಾರ್ಟ್ ಐತಲ್ಲ, ಅದಕ್ಕಿಂತ ಒಂಚೂರು ಮುಂದೆ ಬಂದ ತಕ್ಷಣ ಝುಡಿಯೋ ಐತಿ. ಆ ಝುಡಿಯೋದೊಳಗೆ ನಾನು ಎಲ್ಲ ಬಟ್ಟೆನ ತೊಗೊಂಡೇನಿ ನೋಡ್ರಿ. ಇದು ವಿಶಾಲ್ ಮಾರ್ಟ್ದು ಒಂದೇ ಒಂದು. ಇದ್ರದ್ದು ರೇಟು 599 ಅನಿಸ್ತೈತಿ, 599 ನೋಡ್ರಿ. ಚಲೋ ಐತಿ. ದೀಪಾವಳಿಗೆ ಇದನ್ನ ಹಾಕ್ಬೇಕಂತ ಅಂದ್ಕೊಂಡೀನಿ. ಪ್ರತಿ ವರ್ಷ ಆಕಿ ಲಂಗ ಬ್ಲೌಸನ್ನು ಹಾಕೊಂಡಿರ್ತಾಳು, ಅದಕ್ಕೆ ಈ ಸರಿ ದೀಪಾವಳಿಗೆ ಇದನ್ನು ನಾನು ಹಾಕ್ತೀನಿ. ಇದೊಂದು ಫ್ರಾಕು ಮೈಸೂರಾಗ ಇದ್ರೊಳಗೆ ತೊಗೊಂಡು, ಏನದು ಯಾವ ಏರಿಯಾ ಅಂದ್ರೆ ವಿಜಯನಗರ ನೋಡ್ರಿ. ವಿಜಯನಗರ ಒಳಗೆ ಝುಡಿಯೋ ಐತಿ, ಆ ಝುಡಿಯೋದೊಳಗೆ ತೊಗೊಂಬಂದೇನಿ. ಆಮೇಲೆ ಇದೊಂದು ಟೀ ಶರ್ಟು, ಇನ್ನೂ ಇದನ್ನು ಹಾಕ್ಕೊಂಡಿಲ್ಲ. ಇದು 149. ಇದಕ್ಕೆ ಜೀನ್ಸರ ಸ್ಕರ್ಟರ ಏನಾರ ಹಾಕಿರತ್ತಂತೇಳಿ ಇದೊಂದು ಟೀ ಶರ್ಟ್ ಆಕಿ ಪಿಂಕ್ ಕಲರ್ ಇಷ್ಟ ಅಲ್ಲ, ಹಾಗಾಗಿ ಅದನ್ನ ತೊಗೊಂಡ್ಲು. ಸಾನ್ವಿವ ಇಷ್ಟ ನೋಡ್ರಿ ಬಟ್ಟೆ. ಹ್ಞೂ ಅಷ್ಟೇ ಇನ್ನೇನು. ಈಗ ನನ್ನ ತೋರಿಸ್ತೇನೆ ನೋಡ್ರಿ. ನಾನು ಇದನ್ನು ಮನ್ನಾರ್ಸ್ ಅಂತ ಐತಿ, ಮನ್ನಾರ್ಸ್ ಟೆಕ್ಸ್ಟೈಲ, ಅಲ್ಲಿ ತೊಗೊಂಡು ನೋಡ್ರಿ ಇದನ್ನು. ಬ್ಲ್ಯಾಕು ಬರೀ ಟಾಪ್ ತೊಗೊಂಡೇನಿ ಅಷ್ಟೇ, ಪ್ಯಾಂಟ್ ಯಾವೂ ತೊಗೊಂಡಿಲ್ಲ. ಪ್ಯಾಂಟ್ ಎಲ್ಲ ಅದಾವ ನನ್ನ ಹತ್ರ, ಹಾಗಾಗಿ ತೊಗೊಂಡಿಲ್ಲ. ಇದು ಕ್ವಾಲಿಟಿ ಚಲೋ ಐತಿ ಮನ್ನಾರ್ಸ್ದಾಗ ನೋಡ್ರಿ. ಇದ್ರ ಪ್ರೈಸ್ ಬಂದು 330 ನೋಡ್ರಿ. ಇದು ಚಲೋ ಐತಿ. ಇದಕ್ಕೆ ಪಿಂಕ್ ಲೆಗ್ಗಿನ್ ಹಾಕೋಬೋದು, ಇಲ್ಲ ಅಂತಂದ್ರೆ ಪ್ಲಾಜೋ ಹಾಕೋಬೋದು, ಯಾವುದಾದ್ರೂ ಓಕೆ. ಈ ರೀತಿ ಐತಿ ನೋಡ್ರಿ. ಫಸ್ಟ ಮನಾಸ್ಕನ ಹೋದಿದ್ದು ನಾನು ಸ್ಯಾರಿ ತೊಗೊಂಡು, ಆಮೇಲೆ ಅಲ್ಲೇ ಟಾಪ್ ಎಲ್ಲ ತೊಗೊಂಡು ಬಂದ್ರಾತಂತೇಳಿ ಅಲ್ಲಿ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ಎರಡೇ ಎರಡು ತೊಗೊಂಡು ಬಂದಿದ್ನಲ್ಲೇ. ಇದೊಂದು 330 ಇದಕ್ಕೆ. ಆಮೇಲೆ ಇನ್ನೊಂದು ಇದನ್ನು ನಾನು ಮನಾರ್ಸ್ ಒಳಗೆ ತೊಗೊಂಡೀನಿ. ಇರಮ್ಮ ಒಂದು ನಿಮಿಷ ಇರ. ಇದನ್ನು ನಾನು ಅಲ್ಲೇ ಮನಾರ್ಸ್ ಒಳಗೆ ತೊಗೊಂಡು. ಇದು ಈ ರೀತಿ ಐತಿ ನೋಡ್ರಿ.
ಇಷ್ಟೊತ್ತದ.
ಹಾಂ, ಅದೇನೋ ನೋಡಿದ ತಕ್ಷಣ ನನಗಂತೂ ಬ್ಲ್ಯಾಕ್ ಬಟ್ಟೆ ನನ್ನ ಭಾಳ ಇಷ್ಟ ಆಗ್ತಾವೆ, ಹಾಗಾಗಿ ಇದನ್ನು ಬ್ಲ್ಯಾಕ ತೊಗೊಂಡೇನಿ. ಇದ್ರ ಜೋಡಿ ಪ್ಲಾಜೋ ಹಾಕ್ಕೋಬೇಕು, ಅವಾಗ ಚಂದ ಕಾಣಿಸ್ತತಿ ನೋಡ್ರಿ. ಈ ರೀತಿ ಐತಿ, ಕಾಲರ್ ಐತಿ. ಕಾಲರ್ದು ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಆದರೂ ಇದೊಂದೇನೋ ಚಂದ ಕಾಣಿಸತ್ತಲ್ಲ ಅಂತೇಳಿ ಇದನ್ನು ತೊಗೊಂಡಿದ್ದೀನಿ. ಇದ್ರ ಪ್ರೈಸು 340 ನೋಡ್ರಿ. ಅದಕ್ಕಿಂತ 10 ರುಪೀಸ್ ಜಾಸ್ತಿ ಇದು, ಆದ್ರೆ ಚಲೋ ಐತೆ ನೋಡ್ರಿ. ಇವನ್ನೆಲ್ಲ ಊರಿಗೆ ಹೋದಾಗ ಹಾಕೋತೀನಿ. XL size ತೊಗೊಂಡೇನಿ ನಾನು ಎಲ್ಲನೂ. ಒಂದು ಚೂರು ಚೂರು ಆಲ್ಟ್ರೇಷನ್ ಮಾಡ್ಕೋಬೇಕು. ಎಲ್ಲಿ ತೊಗೋಬೇಕನ್ನಿ, ಮತ್ತು ನೀರಾಗ ಹಾಕಿದ ಕೂಡಲೇ ಟೈಟ್ ಆದ್ರೆ ಮತ್ತೆ ವೇಸ್ಟ್ ಆಗಿಬಿಡ್ತಾವೆ. ಇವಾಗ ಹಾಕೊಂಡಿರೋದು ನೋಡ್ರಿ, ಇದನ್ನು ಮೈಸೂರಾಗ ತೊಗೊಂಡು ಬಂದಿದ್ದು ನಾನು. ಇದು ಒಂದು ಸರಿ ನೀರಾಗ ಹಾಕೋಣ ಫುಲ್ ಟೈಟ್ ಆಯಿತು, ಹಾಗಾಗಿ ಇವಾಗ ದಿನ ಹಾಕೊಳಕ್ಕೆ ಇಟ್ಟೇನಿ ಇದನ್ನು. ಅದಕ್ಕಾಗಿ ಈ ಸರಿ XL ತೊಗೊಂಡು ಬಂದೀನಿ. ಇದೊಂದು. ಆಮೇಲೆ ಇದು ಝುಡಿಯೋದೊಳಗೆ ನೋಡ್ರಿ, ಇವೆಲ್ಲ 499 ಝುಡಿಯೋದಾಗ ನೋಡ್ರಿ. ಎಷ್ಟು ಚಂದ ಐತಿ ಇದು, ಭಾಳ ಚಂದ ಐತಿ. ಅಲ್ಲಂತಿ ಎಷ್ಟು ಕಲೆಕ್ಷನ್ ಅಂದ್ರೆ ಯಾವ್ದು ನೋಡಿರೋನು ತೊಗೋಬೇಕಂತ ಅನ್ಸಕತ್ತಿತ್ತು, ಅಷ್ಟು ಚಂದ ಇದ್ದು. ನಾನೊಂದು 3 ಟಾಪ್ ತೊಗೊಂಡು.
ಫೋನ್ ಬರತ್ತಿತ್ತು, ಫೋನ್ ಬಂದಿತ್ತು ನೋಡ್ರಿ. ಏನಂತಂದ್ರೆ ಇನ್ನೊಂದು ಪಾರ್ಸಲ್ ಬಂತು. ಇದು ಕನ್ನಡಕ ನೋಡ್ರಿ, ಮೈಸೂರಾಗ ನಾ ಆರ್ಡರ್ ಮಾಡಿ ಬಂದಿದ್ನಿ. ಏ ಬಟ್ಟೆ ಎಲ್ಲ ತುಳಿಬೇಡ ಅಲ್ಲಿ, ಹೊಸ ಬಟ್ಟೆ. ಸರಿ ಒಂದು ಕಡೆ ಕುಂಚು, ಇಲ್ಲಿ ಕುಂದ್ರು. ಇಲ್ಲ ಇಲ್ಲಿ ಬಾ ಚೇರ್ ಮೇಲೆ, ಅಲ್ಲಿ ಹೊಸ ಬಟ್ಟೆ ಎಲ್ಲ ತುಳಿಬಾರ್ದು, ಹಂಗೆ ಬಾ ಈ ಕಡೆ, ಈ ಕಡೆ ಬಾ, ಇಲ್ಲ ಕುಂದ್ರಲ್ಲಿ. ಹಂಗೆಲ್ಲ ತುಳಿತಾರೇನಮ್ಮ. ಇದು ಮಂಡ್ಯನ ಬರ್ಬೇಕಿತ್ತು, ಆದ್ರೆ ಬಂದೇ ಇರಲಿಲ್ಲ. ಇವಾಗಲೇ ನಾನು ಫೋನ್ ಮಾಡಿದ್ನೆ ಅವರಿಗೆ, ಅವರ ಅವತ್ತ ಕಳಿಸ್ಯಾವ್ರಿ. ಇವಾಗ ಇನ್ನೊಂದು ಸರಿ ವಿಚಾರಿಸ್ತೇವೆ ಅಂತೇಳಿ ವಿಚಾರಿಸಿ ಮತ್ತೆ ಹೊಳ್ಳಿ ನಂಗೆ ಫೋನ್ ಮಾಡಿ ಹೇಳಿರು ಇವತ್ತು ಬರ್ತದೆ ಅಂತೇಳಿ. ಅದು ಇಷ್ಟು ಬೇಗ ಬಂತು ನೋಡ್ರಿ. ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಫಸ್ಟ ಬಟ್ಟೆ ಮುಗಿಸ್ಬಿಡ್ತೇನಂತ. ಇದು ನೋಡ್ರಿ, ಇದನ್ನು ತೋರಿಸ್ತೀನಲ್ಲ, ಇದು ಅಷ್ಟೇ ನನಗೆ ಭಾಳ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಇಲ್ಲ, ಹಾಗಾಗಿ ಇದೊಂದು ತೊಗೊಂಡು 499. ಆಮೇಲೆ ಇದೇ ಥರ ವೈಟ್ ಪ್ರಿಂಟ್ ಐತಿ, ಇದಕ್ಕೆ ವೈಟ್ ಪ್ಲಾಜಾ ಹಾಕೊಂಡ್ರಾಯ್ತು, ನನ್ನ ಹತ್ರ ಐತಿ. ಹಾಗಾಗಿ ಪ್ಯಾಂಟ್ಗಳು ಯಾವುದೂ ತೊಗೊಂಡಿಲ್ಲ ನಾನು. ಇದೊಂದು. ಆಮೇಲೆ ಇದು ನೋಡ್ರಿ, ಇದು ಎಷ್ಟು ಚಂದ ಐತಿ ನೋಡ್ರಿ, ಇದು ಎಷ್ಟು ಗ್ರ್ಯಾಂಡ್ ಐತಿ ನೋಡ್ರಿ. ಇದಕ್ಕೂ ಅಷ್ಟೇ 499.
ಅಮ್ಮ ಚಿಕ್ಕ ಥರ ಕಾಣಿಸ್ತೈತಲ್ಲ.
ನೋಡ್ರಿ ಎಷ್ಟು ಚಂದ ಐತಿ. ಎಲ್ಲ ಅಲ್ಲಿ ಜುಡಿಯೋ ಒಳಗೆ ಯಾವ ಬಟ್ಟೆ ನೋಡ್ತೇವಲ್ಲ ಅದೆಲ್ಲ ತೊಗೋಬೇಕು ತೊಗೋಬೇಕು ಅನ್ಸತ್ತಿತ್ತು. ಅಷ್ಟು ಚಲೋ ಇದ್ದು ನೋಡ್ರಿ ಎಲ್ಲ ಬಟ್ಟೆ. ಇದೊಂದು ಟಾಪು, ಇದ್ರ ಜೋಡಿ ಗೋಲ್ಡ್ ಲೆಗಿನ್ ಐತಿ, ಆಮೇಲೆ ಪ್ಲಾಜಾನು ಐತಿ. ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಹಾಕೋಬೋದು. ಇದೊಂದು ನೋಡ್ರಿ, ಇದನ್ನು ನಾನು ನನ್ನ ಫ್ರೆಂಡ ಇಬ್ಬರು ಸೇಮ್ ತೊಗೊಂಡಿವಿ. ಆದ್ರೆ ಹಾಕೋಬೇಕಂತಂದ್ರೆ ಅಲ್ಲಿ ಒಂದು ದಿವಸನೂ ನಾವೆಲ್ಲೋ ಅಡ್ಡಾಡಕ್ಕೆ ಹೋಗಲಿಲ್ಲ ತೊಗೊಂಡಾದ್ಮೇಲೆ, ಹಾಗಾಗಿ ಹಾಕೊಳ್ಳಿಲ್ಲ ನೋಡ್ರಿ. ಇದೊಂದು, ಇದು ನಂಗೆ ಭಾಳ ಇಷ್ಟ ಆಯಿತು. ಆಮೇಲೆ ಇದೊಂದು ನೋಡ್ರಿ, ಇದನ್ನು ಅಷ್ಟೇ 499. ಈ ರೀತಿ ಐತೆ ನೋಡ್ರಿ ಇದು. ಇದಕ್ಕೂ ಅಷ್ಟೇ ವೈಟ್ ಪ್ಯಾಂಟ್ ಹಾಕೋಬೇಕು. ಇದೊಂದು, ಇದು ಈ ಥರ ಪ್ರಿಂಟ್ ಐತೆ ನೋಡ್ರಿ. ಇದು ಇದೇನು ಹೋಗಂಗಿಲ್ಲ ಅನ್ನಿಸ್ತತಿ, ಗೊತ್ತಿಲ್ಲ, ಆದರೂ ತೊಗೊಂಡು ಬಂದೀನಿ. ಮುಂದೆ ಈ ಥರ ಎಲಾಸ್ಟಿಕ್ ಐತಿ, ಇದನ್ನು ಅಷ್ಟೇ ಆಲ್ಟ್ರೇಷನ್ ಮಾಡ್ಕೋಬೇಕು. ಸ್ವಲ್ಪ ದೊಡ್ಡದೈತಿ ಇದು, ಇಷ್ಟು ಹಿಡಿಬೇಕು ನೋಡ್ರಿ ನನಗೆ. ಇವತ್ತೆಲ್ಲ ಅದಕ್ಕೆ ಆಲ್ಟ್ರೇಷನ್ ಮಾಡಿ ಇಟ್ಕೊಂಡ್ರೆ ಆತಂಥೇಳಿ ತಕ್ಕೊಂಡ್ಯಾನ. ಆಮೇಲೆ ವಿಡಿಯೋ ಮಾಡಿ ಆಮೇಲೆ ಆಲ್ಟ್ರೇಷನ್ ಮಾಡ್ರೆ ಆತಂತೇಳಿ ವಿಡಿಯೋ ಮಾಡಕತ್ನಿ ನೋಡ್ರಿ. ಇದೊಂದು ಮೂರು ಟಾಪು. ಇನ್ನು ಸ್ಯಾರಿ ನೋಡ್ರಿ, ಇದನ್ನು ಮನ್ನಾರ್ಸ್ ಒಳಗೆ ತೊಗೊಂಡು ಬಂದೀನಿ ನಾನು. ಇದು ಲಕ್ಷ್ಮೀ ಪೂಜೆಗೆ ನೋಡ್ರಿ, ಅಂದ್ರೆ ದೀಪಾವಳಿಗೆ ನಾವು ಲಕ್ಷ್ಮೀ ಕೂರಿಸ್ತೀವಲ್ಲ ಆ ಪೂಜೆಗೆ ಅಂತೇಳಿ ತೊಗೊಂಡು ಬಂದೀನಿ. ಎಷ್ಟು ಸಾಫ್ಟ್ ಐತಿ ಸ್ಯಾರಿ ಅಂತಂದ್ರೆ ಭಾರಿ ಮಸ್ತ್ ಐತಿ ನೋಡ್ರಿ. ಹಾಗಾಗಿ ನನಗಿದು ಇಷ್ಟ ಆಯಿತು, ಹಾಗಾಗಿ ಈ ಸ್ಯಾರಿ ತೊಗೊಂಡು ಬನ್ನಿ.
ಇದು ಚಲೋ ಆಕೈತಿ.
ಇದೊಂದು, ಆಮೇಲೆ ಇನ್ನೊಂದು ತೊಗೊಂಡು ಬಂದೀನಿ.
ಸೇಮನ ಕ್ವಾಲಿಟಿ ಎಲ್ಲ ಸೇಮ, ಆದ್ರೆ ಕಲರ್ ಚೇಂಜ್ ಅಷ್ಟ. ಇದು ಸ್ವಲ್ಪ ಲೈಟ್ ಕಲರ್ ಐತಿ. ಆಮೇಲೆ ಇದಕ್ಕೆ ಪರ್ಪಲ್ ಐತಿ ನೋಡ್ರಿ. ಇದು ಅಷ್ಟ ಒಂಥರ ಡಿಸೆಂಟಾಗಿ ಚಂದ ಐತಿ. ಹಾಗಾಗಿ ಇದು ಒಂದು ಸ್ಯಾರಿ ತೊಗೊಂಡು ಬಂದೀನಿ. ಇಷ್ಟ ನೋಡ್ರಿ ನಮ್ದು ಶಾಪಿಂಗ. ಮತ್ತು ಸ್ಯಾರಿ ಬ್ಯಾಗ್ ತೊಗೊಂಡು ಬಂದ್ಯಾನ. ನನ್ನ ಸುಮಾರು ವಿಡಿಯೋದಲ್ಲಿ ನೀವು ನೋಡಿರ್ತೀರಿ ಸ್ಯಾರಿ ಬ್ಯಾಗು. ನಾಲ್ಕು ತೊಗೊಂಡು ಬಂದೀನಿ ನಾನು ಮೈಸೂರೊಳಗೆ. ಇವಾಗ ಹೋಗಿದ್ನಲ್ಲ, ಹಾಗಾಗಿ ಇನ್ನೊಂದು 4 ತೊಗೊಂಡ್ಬನ್ನಿ. ಅದು 250ಗೆ ಒಂದು, 4 ತೊಗೊಂಡು ಬನ್ನಿ. ಅದು 1200 300 ಆಯಿತು. ಇಷ್ಟು ಶಾಪಿಂಗ್ ನೋಡ್ರಿ, ಮೈಸೂರಿಗೆ ಹೋಗಿ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೀನಿ. ಇವಾಗ ಕನ್ನಡಕನೂ ಓಪನ್ ಮಾಡ್ತೇನಂತ ಬರ್ರಿ, ಹೆಂಗೈತೆ ಅಂತೇಳಿ ತೋರಿಸ್ತೇನಂತ. ಕತ್ರಿ ಬೇಕಾಗಿತ್ತಲ್ಲ, ಅದಕ್ಕೆ ತೊಗೊಂಬನ್ನಿ. ನಾನು ಫ್ರೇಮ್ಲೆಸ್ ಹೇಳಿ ಬಂದಿದ್ನಿ, ನೋಡೋಣಂತ ಯಾವ ಥರ ಮಾಡಿದಾರೋ ಟೆಸ್ಟ್ ಮಾಡಿಸಿ
ಅಮ್ಮ, ಎಷ್ಟು ಉದ್ದ ಆಗದ್ ನಾನು ಇನ್ನೊಂಚೂರು ಅಮ್ಮ, ಇನ್ನೊಂಚೂರು ದೊಡ್ಡಲ್ಲ ಆದ್ಮೇಲೆ ಇಲ್ಲಿ ತನಕ ಇಲ್ಲಿ ಇಲ್ಲಿ ತನಕ ಆಗತ್ತೆ.
ಮಾಡೋಕ್ಕಾಯ್ತು ಬಂದಿದ್ದು ನಾನಲ್ಲಿ. ಹಾಂ ಹಾಂ ಹಾಕು. ನಾನು ಅವತ್ತಿಂದ ಅವತ್ತ ಕೊಡ್ತಾರೇನೋ ಅಂತೇಳಿ ಹೋದ್ನಿ. ಖರೆ ಅಲ್ಲಿ I test ಆದಮೇಲೆ ಅವರು ಬೇರೆ ಲೆನ್ಸ್ ಹಾಕ್ಬೇಕಂತೇಳಿರು. ಹಾಗಾಗಿ ಕೊರಿಯರ್ ಮಾಡ್ತೀವಂದರು. ನಾನು ಹೋಗಿದ ತಕ್ಷಣ, ಮೈಸೂರಿಗೆ ಹೋಗಿದ ತಕ್ಷಣ ಹೋಗಿ ಚೆಕ್ ಮಾಡಿಸಿ ಆರ್ಡ್ರ್ ಕೊಟ್ಟು ಬಂದಿದ್ನಿ. ಅಂದ್ರೆ ನಾನು ಇನ್ನೂ ಅಲ್ಲೇ ಇದ್ದಾಗ ಸಿಕ್ತಿತ್ತು. ಆದ್ರೆ ನಾನೇನು ಮಾಡಿಬಿಟ್ನಿ, ಇನ್ನೇನು ನಾಳೆ ನಾನು ವಾಪಸ್ ಬೆಂಗಳೂರಿಗೆ ಬರತ್ತೇನೆ ಅನ್ನುವಾಗ, ಯಾವತ್ತಂದ್ರೆ ನಾನು ಸ್ಯಾಟರ್ಡೆ ಬರ್ತೇನೆಂದ್ರೆ ಫ್ರೈಡೇ ಹೋಗಿದ್ದು ನೋಡ್ರಿ. ಆದ್ರೆ ಅವರು ಒಂದೇ ದಿವ್ಸದಾಗ ಮಾಡೋಕ್ಕಾಗಂಗಿಲ್ಲ, ನೀವು ಅಡ್ರೆಸ್ ಕೊಟ್ಟು ಹೋಗ್ರಿ, ನಾವು ಕೊರಿಯರ್ ಮಾಡ್ತೀವಿ ಅಲ್ಲೇ ಅಂದರು. ಹಾಗಾಗಿ ಅಡ್ರೆಸ್ ಎಲ್ಲ ಕೊಟ್ಟು ಬಂದಿದ್ನಿ. ಮಂಡೇನ ಬರ್ತೈತೆ ಅಂದಿದ್ರು ಅವ್ರು. ನೋಡ್ರಿ ಬರಲೇ ಇಲ್ಲ ಇದು. ಇಷ್ಟು ದಿವಸ ವೆಯ್ಟ್ ಮಾಡಿ ಇದ್ದೆ. ಹಂಗೆ ಇವತ್ತು ಫೋನ್ ಮಾಡೀನಿ ಅವ್ರಿಗೆ ಮಧ್ಯಾಹ್ನ, ಕನ್ನಡಕ ಇನ್ನೂ ಬಂದಿಲ್ಲ ನೋಡ್ರಿ ಅಂತೇಳಿ. ಅವ್ರು ಇವತ್ತು ಕಳಿಸ್ಕೊಟ್ಟಾರು.
ಕತ್ರಿ ಹಂಗೆ ಬಂದು ಏನು ಗೊತ್ತ ಅಂತಾರ
ಅಂತದ್ದು ಹೇಳಿದ್ದೆ ನಾನು. ಫ್ರೇಮ್ ಇರೋದನ್ನು ನಾನು ಯಾವಾಗಲೂ ಹಾಕ್ಕೊಂಡಿದ್ನಿ, ಅದಕ್ಕೆ ಈ ಸಾರಿ ಫ್ರೇಮ್ಲೆಸ್ ಹೇಳಿ ಬಂದೀನಿ ನೋಡ್ರಿ. ಅದು ಐತಿ ಹಳಿದನು, ಅದು ಡ್ರೆಸ್ ಜೋಡಿ ಅದು ಎಲ್ಲ ಹಾಕೊಳಕ್ಕೆ ಚಂದ ಅನಿಸ್ತತಿ. ಆದ್ರೆ ಸ್ಯಾರಿ ಉಟ್ಕೊಂಡಾಗ ಅದು ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಈ ಸರಿ ಈ ಥರದ ಆರ್ಡ್ರ್ ಕೊಟ್ಟು ಬಂದಿದ್ದೆ ನಾನು. ಒಂಚೂರು ಟೈಟಾಗಿ ಮಾಡ್ರಿ ಅಂದಿದ್ನಿ.
ಬೀಳಲ್ಲ
ಇಲ್ಲ ಬೀಳಲ್ಲ,
ಮತ್ತಂಗೆ.
ಟೈಟ್ ಮಾಡ್ಯಾರ ನೋಡ್ರಿ. ಈ ರೀತಿ ಐತಿ. ಕನ್ನಡಕನೂ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಚಲೋ ಐತಮ್ಮ?
ಹಾಂ, ಅಜ್ಜ ಥರ ಕಾಣಿಸತ್ತೆ, ಅಜ್ಜ ಥರ ಕಾಣಿಸತಿ.
ಹಳಿದೊಂದು ಇದೊಂದು ಎರಡಾಯ್ತು. ಹಾಂ, ಅಜ್ಜ ಥರ ಕಾಣಿಸತ್ತೀನಿ.
ಅರ್ಥ.
ಸ್ಯಾರಿ ಉಟ್ಕೊಂಡಾಗ ಚಂದ ಕಾಣಿಸ್ತತಿ ಇದು.
ಅಮ್ಮ, ಹಲ್ಲಿ ತಗೊಂಡ್ ಬರ್ತೀನಿ,
ಅದಕ್ಕಾಗಿ ಈ ರೀತಿ ನೋಡ್ರಿ. ಫಸ್ಟ್ ಟೈಮ್ ನಾನು ಕನ್ನಡಕ ಯೂಸ್ ಮಾಡಕತ್ತಾಗಿಂದ ಫ್ರೇಮ್ಲೆಸ್ಸು ಫಸ್ಟ್ ಟೈಮ್ ನಾನು ಹೇಳಿದ್ದು. ಹೆಂಗೆ ಕಾಣತ್ತಂತೇಳಿ ಕಮೆಂಟ್ ಮಾಡಿರಿ. ಹಳೀದು
ತಗೊಂಡ್ ಬರತ್ತೇನೆ.
ಹಳಿದಲ್ಲಿ ಐತೆ ನೋಡ್ರಿ, ಸ್ವಲ್ಪ ಲೂಸ್ ಆಗೈತಿ. ಇದು ಮನ್ಯಾಗ ಹಾಕೋಬೋದು, ಇಲ್ಲಾಂದ್ರೆ ಏ ಬಟ್ಟೆ ತುಳಿಬೇಡಮ್ಮ. ಮತ್ತು ಡ್ರೆಸ್ ಜೋಡಿ ಹಾಕೋಬೋದು ರೀ ಇದನ್ನು. ಇದು ಸ್ಟೈಲಿಶಾಗಿ ಹಾಕೋಬೋದು, ಆದ್ರೆ ಸ್ಯಾರಿ ಜೋಡಿ ಅಷ್ಟೊಂದು ಚಲೋ ಅನ್ನಿಸ್ತಿರ್ಲಿಲ್ಲ. ಇದು ಲೂಸ್ ಆಗೈತಿ ನೋಡ್ರಿ. ಇದು ಈ ರೀತಿ ಕಾಣತೈತಿ. ಇದನ್ನು ನೀವು ಮುಟ್ಬೇಡಮ್ಮ, ಅವ್ರು ಹೇಳ್ಯಾರ ಭಾಳ ಸೂಕ್ಷ್ಮವಾಗಿ ಯೂಸ್ ಮಾಡ್ಬೇಕು ಅದನ್ನಿಲ್ಲ, ಬೇಗ ಮುರಿತದ ಅಂತೇಳಿ. ಇದು ಹಿಂಗೆ ಕಾಣಿಸ್ತದೆ ನೋಡ್ರಿ.
ಹೆಂಗೆ ಕಾಣಿಸ್ತಾ ತೋರ್ಸು.
ಇದು ಸ್ವಲ್ಪ ಹಳೇದಾಗೈತಲ್ಲ, ಹಾಗಾಗಿ ಎಲ್ಲ ಸ್ವಲ್ಪ ಬ್ಲರ್ ಕಾಣಿಸ್ತತಿ. ಆದರೂ ಇದ್ರೊಳಗೆ ಮ್ಯಾನೇಜ್ ಮಾಡ್ಕೋಬೋದು. ಇದು ಈ ರೀತಿ ಕಾಣಿಸ್ತತಿ. ಇದು ಹಿಂಗೈತೆ ನೋಡ್ರಿ. ಚಂದ ಐತಿ. ಯಾವ ಚಂದ ಐತಿ?
ಇದ.
ಇದು ಚಂದ ಐತ್ಲಾ?
ಹ್ಞೂ. ಅಮ್ಮ, ನಿನ್ ಕಣ್.
ಕಮೆಂಟ್ ಮಾಡಿರಿ ಯಾವ್ದು ಚಂದ ಕಾಣಿಸತ್ತೈತೆ ಅಂತೇಳಿ. ನನಗೂ ಏನೋ ಇದು ಚಂದ ಅನ್ಸಾಕತ್ತೈತಿ. ಆದರೆ ಇಲ್ಲಿ ಸ್ವಲ್ಪ ಇಷ್ಟು ಹೈಲೈಟಾಗಿ ಕಾಣಿಸ್ಬಾರ್ದಿತ್ತು, ಆದರೆ ಇರಲಿ, ಚಂದ ಕಾಣತೈತಿ.
ಅಮ್ಮ.
ಅದು ಹೋಲಿಸ್ಕೊಂಡ್ರೆ ಇದು ಬೆಟರ್ ಅಂತ ಅನ್ಸಕತ್ತೈತಿ ನೋಡ್ರಿ.
ಅಮ್ಮ, ನಿನ್ ಕಣ್ಣು ಹೆಂಗೈತೆ ಹಂಗ ಕಾಣಿಸ್ತೈತೆ.
ಹಾಂ ಹಾಂ, ಚಲೋ ಐತೆ ನೋಡ್ರಿ. ಇಷ್ಟಿತ್ತು ನೋಡ್ರಿ ಇವತ್ತಿನ ವ್ಲಾಗು. ಶಾಪಿಂಗ್ ಏನೇನು ಮಾಡ್ಕೊಂಬಂದಿದ್ನೆಲ್ಲ ಅದನ್ನೆಲ್ಲ ತೋರಿಸಿದ್ದೀನಿ. ಮತ್ತು ಇನ್ನು ನಾಳೆ ಅಥವಾ ನಾಡ್ದಿದ್ದಿಂದ ಡೈಲಿ ವ್ಲಾಗ್ನ ನಾನು ಶುರು ಮಾಡ್ತೀನಿ. ಸ್ವಲ್ಪ ಬಟ್ಟೆ ಎಲ್ಲ ಹೊಲಿಯೋದಾವು, ಅವನ್ನೆಲ್ಲನೂ ಹೊಲದ ಮುಗಿಸಿ ಆಮೇಲಿಂದ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಇನ್ನು ನಾವು ದೀಪಾವಳಿಗೆ ಊರಿಗೆ ಹೋಗ್ತೀವಿ, ಅಲ್ಲಿಯೂ ವ್ಲಾಗ್ನ ಶೇರ್ ಮಾಡ್ತೀನಂತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.
ಬಾಯ್.